ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿತ್ರದುರ್ಗ ಸ್ಟೈಲ್ನಲ್ಲಿ ಒಂದು ಸಾಂಬಾರು ಮಾಡಿ ತೋರಿಸ್ತೇನೆ.
ನಮ್ಮ ಸೈಡ್ ಇದನ್ನು ಚಪ್ಪರದವರೆಕಾಯಿ, ಹಿತ್ಲವರೆಕಾಯಿ ಅಂತ ಕರೀತಾರೆ. ಇದು ನನಗೆ ತುಂಬ ಇಷ್ಟ. ಇದರಲ್ಲಿರೋ ನಾರನ್ನು ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎರಡು ಬೌಲ್ ತೊಟ್ನಿ ಕಾಳು ತೊಗೊಂಡಿದ್ದೀನಿ. ಅಲಸಂದಿ ಕಾಳು ಅಂತಲೂ ಕರೀತಾರೆ. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರಿಗೆ ಸಿಹಿ ಸಾರು ಅಥವಾ ಹಾಲು ಸಾಂಬಾರು ಅಂತ ಕರೀತಾರೆ. ಈ ಕಾಯಿ ಕೂಡ ಅವರೆಕಾಯಿ ಥರ ಸ್ವಲ್ಪ ಟೇಸ್ಟ್ ಇರುತ್ತೆ. ಇದನ್ನು ಸಿಪ್ಪೆ ಸಮೇತ ಮಾಡಬೇಕು. ಇದಕ್ಕೆ ನಾನು ತೊಗೊಂಡಿರೋ ಅಲಸಂದಿ ಕಾಳನ್ನ ಟೂ ಅವರ್ಸ್ ಮುಂಚೆನೇ ನೆನೆ ಹಾಕಿದ್ದೆ. ನೆನೆಸಿರೋ ಅಲಸಂದಿ ಕಾಳನ್ನ ಸಪ್ರೇಟಾಗಿ ಬೇಯಿಸ್ಕೋಬೇಕು. ತ್ರೀ ವಿಷಲ್ಸ್ ಹಾಕಿಸ್ಕೊಳ್ಳಿ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ. ಸೂಪ್ ಥರ ಹಾಗೇನೂ ಕೂಡ ತೊಗೋಬೋದು ಈ ಸಾಂಬಾರನ್ನ. ವೆಯ್ಟ್ ಲಾಸ್ ಮಾಡೋರು ಬರೀ ಸೂಪ್ ಥರ ಕುಡಿಬೋದು. ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಸೂಪ್ ಥರ ಟ್ರೈ ಮಾಡಿ ಈ ಸಾಂಬಾರನ್ನ. ಇವಾಗ ಇದು ಕಾಳು ಬೆಂದಿದೆ. ನಾನು ಈ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಖಾರ ರುಬ್ಕೊಳ್ತೇನೆ ಸಾಂಬಾರಿಗೆ. ಇಲ್ಲಿ ನಾನು ಕಟ್ ಮಾಡ್ಕೊಂಡಿರೋ ಚಪ್ರದ ಅವರೆಕಾಯಿನ ಬೆಂದಿರೋ ಕಾಳು ಜೊತೆ ಮತ್ತೆ ಟೂ ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ರುಬ್ಬಿ ಹಾಕಬೇಕು. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ ಖಾರಕ್ಕೆ. ಸ್ವಲ್ಪ ತೆಂಗಿನಕಾಯಿನೂ ತೊಗೊಂಡು ಖಾರ ರುಬ್ಬಿ ರುಬ್ಬಬೇಕು. ನಾನು ಆವಾಗಲೇ ತೊಗೊಂಡಿರೋ ಕಾಳನ್ನು ಸಹ ಖಾರಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ಗ್ರೇವಿ ಥರ ಒಂದು ಪೇಸ್ಟ್ ಮಾಡಿ ಅದನ್ನು ಸಾಂಬಾರಿಗೆ ಮಿಕ್ಸ್ ಮಾಡಬೇಕು. ಕಾಳು ತಿಂದು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅನ್ನೋರು ಸ್ವಲ್ಪ ಜೀರಿಗೆನ ಮಿಕ್ಸ್ ಮಾಡಿ ಖಾರಕ್ಕೆ. ಆ ಫ್ಲೇವರು ಚೆನ್ನಾಗಿರುತ್ತೆ ಸಾಂಬಾರಿಗೆ. ಇವಾಗ ಗ್ರೇವಿ ರೆಡಿಯಾಗಿದೆ. ಇದನ್ನು ಆವಾಗಲೇ ಬೇಯಿಸ್ಕೊಂಡಿರೋ ಕಾಳು ಮತ್ತು ಚಪ್ಪರದ ಅವರೆಕಾಯಿ ಇದೆಯಲ್ಲ, ಅದರೊಳಗಡೆ ಮಿಕ್ಸ್ ಮಾಡಬೇಕು. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಇರಲ್ಲ, ಜಸ್ಟ್ ಆ ಖಾರನ ಮಿಕ್ಸ್ ಮಾಡಬೇಕು ಅಷ್ಟೇ.
ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿ. ಸಾಂಬಾರು ಸ್ವಲ್ಪ ಗಟ್ಟಿ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ತೆಳುಗೆ ಚೆನ್ನಾಗಿರಲ್ಲ. ಇದಕ್ಕೆ ಮೈನ್ ಇಂಗ್ರೀಡಿಯೆಂಟ್ಸ್ ಮಿಲ್ಕ್. ನಾವು ಟೀ ಕುಡಿಯೋ ಕಪ್ಪಲ್ಲಿ ಟೂ ಗ್ಲಾಸ್ ಮಿಲ್ಕ್ ತೊಗೊಳ್ತಾ ಇದ್ದೀನಿ. ಮಿಲ್ಕ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೊಂದು ತ್ರೀ ಮಿನಿಟ್ಸ್ ಕುದಿಸಿ ಚೆನ್ನಾಗಿ. ನಮ್ಮ ಹಳ್ಳಿ ಜನ ತುಂಬ ಇಷ್ಟಪಟ್ಟು ಮಾಡ್ಕೊಂಡು ತಿನ್ನೋ ಈ ಸಾಂಬಾರನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.